ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿ ಆಗಬೇಕು ಅಂದರೆ ಹಾರ್ಡ್ ವರ್ಕ್, ಡೆಡಿಕೇಶನ್, ಮೋಟಿವೇಶನ್ ಹಾಗೂ ಹೊಸ ಹೊಸ ಐಡಿಯಾಗಳು ಬೇಕು. ಈ ಥರ ವಿಷಯಗಳು ನಮ್ಮನ್ನು ಸಕ್ಸಸ್ಫುಲ್ ವ್ಯಕ್ತಿಯಾಗಲು ಅತಿ ಮುಖ್ಯ ಆಗಿರ್ತದೆ. ಇವೆಲ್ಲ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಲು ಸುಲಭ ಆಗಿರೋದಿಲ್ಲ, ಕಠಿಣವಾಗಿರುತ್ತೆ. ಅಥವಾ ಇವನ್ನೆಲ್ಲ 2-3 ದಿನ ಪಾಲಿಸಿ ಗಿವ್ ಅಪ್ ಮಾಡಿಬಿಡಬೇಕಾಗುತ್ತೆ. ಲೈಫಲ್ಲಿ ಸಕ್ಸಸ್ಫುಲ್ ಆಗಬೇಕಂದ್ರೆ ನಮ್ಮ ಲೈಫ್ನಲ್ಲಿ ಸಣ್ಣ ಪುಟ್ಟ ವಿಷಯಗಳು ತುಂಬ ಇರ್ತವೆ. ಉದಾಹರಣೆಗೆ ನಮ್ಮ ಹ್ಯಾಬಿಟ್ಸ್ ಅಂದರೆ ಹವ್ಯಾಸಗಳು. ನಮ್ಮ ಹ್ಯಾಬಿಟ್ಸ್ಗಳು ಸ್ನೇಹಿತರೆ, big change start with small things. ಅಂದರೆ ಒಬ್ಬ ಮೆಂಟಲಿ ಸ್ಟ್ರಾಂಗ್ ಆಗಿರೋ ವ್ಯಕ್ತಿಯಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಇರುತ್ತೆ. ಯಾವುದೇ ಸಿಚುವೇಶನ್ ಇರಲಿ, ಸೋಲನ್ನು ಒಪ್ಕೊಳ್ಳೋದೇ ಇಲ್ಲ. ಪಾಸಿಟಿವ್ ಆ್ಯಟಿಟ್ಯೂಡ್ ಆಗಿ ಹೊಂದಿರ್ತಾರೆ. ಯಾರೂ ಕೂಡ ಮೊದಲು ಸ್ಟ್ರಾಂಗ್ ಆಗಿರೋದಿಲ್ಲ. ಒಳ್ಳೆ ಡಯಟ್, ರೆಗ್ಯುಲರ್ ಎಕ್ಸಸೈಸ್ ಹೇಗೆ ಫಿಸಿಕಲಿ ನಮ್ಮನ್ನು ಸ್ಟ್ರಾಂಗ್ ಮಾಡುತ್ತೆ ಅಲ್ವಾ, ಹಾಗೆ ಕೂಡ ಹ್ಯಾಬಿಟ್ ಅನ್ನೋದು ಒಬ್ಬ ಮೆಂಟಲಿ ವೀಕ್ ವ್ಯಕ್ತಿಯನ್ನು ಸ್ಟ್ರಾಂಗ್ ಆಗಿ ಮಾಡುತ್ತೆ. ನಮ್ಮ ಜೀವನದಲ್ಲಿ ಯಾರನ್ನಾದರೂ ಉನ್ನತ ವ್ಯಕ್ತಿಗಳನ್ನು ನೋಡಿದ ಕ್ಷಣ ನಾವು ಕೂಡ ಹಾಗೆ ಆಗಬೇಕಲ್ವಾ ಅಂತ ಅನಿಸ್ತದೆ ಎಲ್ರಿಗೂ. ಮೊದಲನೇ ದಿನ ಅದು ಅಷ್ಟು ಸುಲಭವಾಗಿರೋದಿಲ್ಲ, ಅದಕ್ಕೆ ಸಾಕಷ್ಟು ಪರಿಶ್ರಮ ಬೇಕು. ಮುಖ್ಯವಾಗಿ ನಮ್ಮ ಜೀವನದಲ್ಲಿ ಹವ್ಯಾಸಗಳನ್ನ ಬದಲಾಯಿಸ್ಕೋಬೇಕು. 2-3 ದಿನ ಮಾಡ್ತೀವಿ ಅಂತ ಹೋಗ್ತೀವಿ, ಆದರೆ 4ನೇ ದಿನಕ್ಕೆ ಗಿವ್ ಅಪ್ ಮಾಡಿಬಿಟ್ಬಿಡ್ತೀವಿ. ನಾವು ಪ್ರತಿನಿತ್ಯ ದಿನನಿತ್ಯ ಚಟುವಟಿಕೆಗಳನ್ನ ಹೇಗೆ ಚಾಚು ತಪ್ಪದೆ ಮಾಡ್ತೀವಿ, ಅದು ಉದಾಹರಣೆಗೆ ಹಲ್ಲು ಬ್ರಷ್ ಮಾಡೋದು, ವಾಕಿಂಗ್ ಹೋಗೋದು, ಇವೆಲ್ಲ ರೊಟೀನ್ ಡೈಲಿ ಮಾಡ್ತಾ ಇರ್ತೀವಿ. ಅವೆಲ್ಲ ನಮ್ಮ ದಿನನಿತ್ಯದ ಅಭ್ಯಾಸಗಳಾಗಿ ಹೋಗಿರ್ತವೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಒಂದು ಸಮಯದಲ್ಲಿ 2-3 ದಿನ ಅದೇ ಚಟುವಟಿಕೆನ ಮಾಡ್ತಾ ಹೋಗಲಿ, ಅದು 4ನೇ ದಿನಕ್ಕೆ ಅದೇ ರೊಟೀನ್ ಆಗಿಬಿಟ್ಟಿರ್ತದೆ. ತನ್ನಿಗೆ ಅರಿವಿಗೆ ಇಲ್ಲದಂತೆಯೇ ಅದೇ ಸಮಯಕ್ಕೆ ಆ ಚಟುವಟಿಕೆಯಲ್ಲಿ ಮಾಡ್ತಾ ಹೋಗ್ತಾ ಇರ್ತಾರೆ ಯಾವುದೇ ವ್ಯಕ್ತಿಯಾಗಿರಲಿ. ಬೇಕಾದರೆ ನೀವು ಪರೀಕ್ಷಿಸಿ, ನಿಮಗೇನಾದರೂ ಶಾಲಾ ಕಾಲೇಜು ಅಥವಾ ಒಂದು ಆಫೀಸ್ ರಜೆ ಇತ್ತು ಅಂತೇಳಿ 2 ದಿನ ನೀವು ಮಧ್ಯಾಹ್ನ ವೇಳೆಯಲ್ಲಿ ಮಲ್ಕೊಂಡು ನೋಡಿ, ಅಂದರೆ ನಿದ್ರಿಸ್ರಿ, ನಿಮಗೆ ಒಂದು 3ನೇ ದಿನ ಆಫೀಸ್ನಲ್ಲಿ ಸೇಮ್ ಟೈಮ್ಗೆ ನಿಮಗೆ ನಿದ್ರೆ ಬಂದಂಗೆ ಆಗ್ತಾ ಇರುತ್ತೆ. ಇದೆಲ್ಲ ಯಾಕೆ ಹೀಗಾಗುತ್ತೆ ಅಂತ ನಮ್ಮ ಮೆದುಳಿನ ಅಂತ ನಮ್ಗೆ ಕೇಳ್ಕೋಬೇಕಾಗುತ್ತೆ. ಯಾಕೆ ಅಂದರೆ ನಮ್ಮ ಮೆದುಳಿನ ಮಧ್ಯಭಾಗದಲ್ಲಿ ಒಂದು ಗಲ್ಫ್ ಬಾಲ್ ಆಕಾರದ ಟಿಶ್ಯೂ ಇರುತ್ತೆ. ಇದನ್ನು ಬೆಸೆಲ್ ಗ್ಯಾಂಗ್ಲಿಯಾ ಅಂತ ಕರೀತಾರೆ. ಇದೇ ಜಾಗದಲ್ಲಿ ನಮ್ಮ ಹ್ಯಾಬಿಟ್ಗಳು ಸ್ಟೋರ್ ಆಗಿರ್ತವೆ. ವಿಜ್ಞಾನಿಗಳ ಪ್ರಕಾರ ನಮ್ಮಲ್ಲಿ ಹ್ಯಾಬಿಟ್ ಯಾಕೆ ಡೆವಲಪ್ ಆಗಿರ್ತವೆ ಅಂದರೆ ನಮ್ಮ ಬ್ರೈನ್ ಯಾವಾಗಲೂ ಎನರ್ಜಿನ ಸ್ಟೋರ್ ಮಾಡ್ಕೊಳ್ತಾ ಹೋಗ್ತಾ ಇರ್ತವೆ.
ಏನಾದರೂ ಒಂದು ಹೊಸ ಹೊಸ ಮಾರ್ಗಗಳನ್ನ ಹುಡುಕ್ತಾ ಇರುತ್ತೆ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಮೊದಲು ಕಠಿಣ ಅನಿಸುತ್ತೆ, ಅದನ್ನು ಪದೇ ಪದೇ ಮಾಡ್ತಾ ಇದ್ದರೆ ಸುಲಭ ಆಗುತ್ತೆ. ಉದಾಹರಣೆಗೆ ನೀವು ಕಂಪ್ಯೂಟರ್ ಅಥವಾ ಟೈಪ್ ರೈಟಿಂಗ್ ಮಿಷನ್ ಇತ್ಯಾದಿಗಳನ್ನ ನೀವು ನೋಡಿರ್ತೀರಲ್ವ. ಮೊದಲನೇ ದಿನ ನಾವು ನಿಧಾನವಾಗಿ ಟೈಪ್ ಮಾಡ್ತೀವಿ, ಕಣ್ಣಲ್ಲಿ ಕಣ್ಣಿಟ್ಟು ಅಕ್ಷರಗಳನ್ನ. ಅದೇ ಒಂದು ವಾರ 15 ದಿನ ಆದಮೇಲೆ ತಂತಾನೇ ಅಭ್ಯಾಸ ಆಗ್ಬಿಟ್ಟಿರ್ತವೆ. ನಾವು ನೋಡ್ದಿರ ಫಾಸ್ಟಾಗಿ ಅತಿ ವೇಗವಾಗಿ ಟೈಪ್ ಮಾಡ್ತಾ ಹೋಗ್ತೀವಿ. ಇದಕ್ಕೆ ನಮ್ಮ ಬ್ರೈನ್ ಎನರ್ಜಿನ ವೇಸ್ಟ್ ಮಾಡೋಕ್ಕೆ ಬಿಡೋದಿಲ್ಲ, ನಮ್ಮ ಅಭ್ಯಾಸಗಳನ್ನ ಅದು ಕನ್ವರ್ಟ್ ಮಾಡಿಬಿಟ್ಟಿರುತ್ತೆ. ಹ್ಯಾಬಿಟ್ಗಳಲ್ಲಿ 3 ಹಂತ ಬರುತ್ತೆ. ಒಂದು ಕ್ಲೂ ಕೊಡುತ್ತೆ, ರೊಟೀನ್ ಆಗಿರುತ್ತೆ, ಒಂದು ರಿವಾರ್ಡ್ ಆಗಿರುತ್ತೆ. ವಿದ್ಯಾರ್ಥಿಗಳಾಗಿದ್ದರೆ ಟೆಸ್ಟ್ ಅಥವಾ ಎಕ್ಸಾಮ್ ಇದ್ದರೆ ನೋಡಿ, ನಾವು ಮಲಗಿದ್ರೆ ಮೆದುಳು ಕ್ಲೂ ಕೊಡುತ್ತೆ, ಟೈಮ್ ಆಯಿತು ಎದ್ದು ಓದ್ಕೊಳ್ಳಿ ಅಂತ ಇರುತ್ತೆ. ಅದೇ ರೀತಿ ನಾವು ಕೆಲಸದಲ್ಲಿ ಸಂಜೆ ವೇಳೆ ಟೈಮ್ ಆಗೋಗ್ಬಿಟ್ಟಿರುತ್ತೆ, ಇನ್ನು ಒಂದೇ ಒಂದು ಗಂಟೆ ಇರುತ್ತೆ, ಕೆಲಸ ಸಾಕಷ್ಟಿದ್ರೂ ನಮ್ಮ ಮೆದುಳು ಕ್ಲೂ ಕೊಡ್ತಾ ಇರುತ್ತೆ, ಟೈಮ್ ಆಗ್ತಾ ಇದೆ ಅಂತ ಪ್ರೆಷರ್ ಕೊಡುತ್ತೆ. ಆವಾಗ ನಮ್ಮ ಕೈಗಳು ತಂತಾನೇ ಫಾಸ್ಟಾಗಿ ಆ ಕೆಲಸಗಳನ್ನ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. 2-3 ಗಂಟೆ ತಗೊಳ್ಳೋ ಕೆಲಸನ ಕೇವಲ 1 ಗಂಟೆಯಲ್ಲೇ ಮಾಡಿ ಮುಗಿಸುತ್ತೆ. ಇದೆಲ್ಲ ಹ್ಯಾಬಿಟ್ನಿಂದಲೇ ಸಾಧ್ಯ. ಅಂದರೆ ನಾವು ಎಷ್ಟು ವೇಗವಾಗಿ ಮಾಡ್ತೀವಿ ಅನ್ನೋದನ್ನ ನಮ್ಮ ಮೆದುಳು ಎನರ್ಜಿನ ಸ್ಟೋರ್ ಮಾಡ್ಕೊಂಡ್ಬಿಟ್ಟಿರುತ್ತೆ. ಹೀಗೆ ಹೇಗೆ ಒಳ್ಳೆಯ ಅಭ್ಯಾಸಗಳನ್ನ ನಮ್ಮ ಮೆದುಳು ಕ್ಯಾಚ್ ಮಾಡ್ಕೊಳ್ಳುತ್ತೋ ಅದೇ ರೀತಿ ಕೆಟ್ಟ ಅಭ್ಯಾಸಗಳನ್ನು ಕೂಡ ಮೆದುಳು ಬೇಗನೆ ಕ್ಯಾಚ್ ಮಾಡ್ಕೊಬಿಡುತ್ತೆ. ಕೆಟ್ಟ ಅಭ್ಯಾಸಗಳು ಅಂದರೆ ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ ಎದ್ದ ಕೂಡಲೇ ಒಂದು 5 ನಿಮಿಷ ಸೋಷಿಯಲ್ ಮೀಡಿಯಾ ರೀಲ್ಸ್ ನೋಡ್ಬಿಡೋಣ ಅನಿಸುತ್ತಲ್ವ? ರಸ್ತೆ ಬದಿ ಹೋಗ್ತಿದ್ರೆ ಜಂಕ್ ಫುಡ್ ತಿನ್ನೋಣ ಅನಿಸುತ್ತೆ. ಒಂದಿನ ತಾನೇ ಹವ್ಯಾಸ ಆಗಿಬಿಟ್ಟಿರುತ್ತೆ. ನಾವು ಪ್ರತಿದಿನ ನಮ್ಮ ಮೆದುಳು ಆಟೋ ಪೈಲಟ್ ಮೋಡಲ್ಲೇ ಇರುತ್ತೆ. 80% ಕೆಲಸಗಳನ್ನ ಅದು ಡೈಲಿ ರಿಪೀಟ್ ರೊಟೀನ್ ಮಾಡ್ತಾನೇ ಇರುತ್ತೆ. ಅಂದರೆ ನಾವು ಯಾವ ಟೈಮ್ಗೆ ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀವಿ ಆ ಟೈಮ್ಗೆ ಅದು ನಮ್ಗೆ ಅರಿವಿಲ್ಲದಂತೆಯೇ ಮಾಡ್ತಾ ಇರುತ್ತೆ. ಇದರಲ್ಲಿ ನಾವು ಒಂದು ಅರ್ಧದಷ್ಟು ಬೇಡದೇ ಇರೋ ಹವ್ಯಾಸಗಳನ್ನ ಬಿಟ್ಟು ಒಳ್ಳೆಯ ಹವ್ಯಾಸಗಳನ್ನ ರೂಢಿಸ್ಕೊಂಡ್ರೆ ಲೇಜಿ ಮನುಷ್ಯನನ್ನು ಸಕ್ಸಸ್ಫುಲ್ ವ್ಯಕ್ತಿಯನ್ನಾಗಿ ಮಾಡ್ತದೆ. ಯಾವುದೇ ಅಭ್ಯಾಸಗಳನ್ನು ಸುಲಭವಾಗಿ ಬಿಡೋಕ್ಕಾಗೋದಿಲ್ಲ, ಆದರೆ ಅದರ ಜಾಗದಲ್ಲಿ ಬೇರೆದನ್ನು ಚೇಂಜ್ ಮಾಡ್ಕೋಬೋದು. ನಾವು ನಮ್ಮ ಬಗ್ಗೆ ಯೋಚನೆ ಮಾಡಬೇಕು ಹಾಗೂ ಸಕ್ಸಸ್ ಆಗಲು ಯಾವ ಯಾವ ಒಳ್ಳೆ ಮಾರ್ಗಗಳಿರ್ತವೆ ಅಂತ ತಿಳಿತಾ ಹೋಗಬೇಕು. ಗುರಿ ಇಟ್ಕೋಬೇಕು. ಈಗ ದಿನದಲ್ಲಿ ಅಟ್ಲೀಸ್ಟ್ ನಮಗಾಗಿ ಒಂದು 10 ನಿಮಿಷನ ನಾವು ಟೈಮ್ ಕೊಟ್ಕೋಬೇಕು. ಇದನ್ನು ಹ್ಯಾಬಿಟಾಗಿ ಪರಿವರ್ತಿಸ್ಕೊಳ್ಬೇಕು.
ನಮ್ಮ ಜೀವನದ ಗೋಲನ್ನು ತಲುಪಲು ಸಹಾಯ ಮಾಡುತ್ತೆ. ಮನಸ್ಸಿಗೆ, ಮೆದುಳಿಗೆ ಧ್ಯಾನ ಮಾಡಬೇಕು. ಇದರಿಂದ value me or miss me ಅಂದರೆ ನಮಗೆ ನಾವು ವ್ಯಾಲ್ಯೂ ಕೊಟ್ಕೋಬೇಕು, ಅಂದರೆ ಒಂದು ಒಳ್ಳೆ ಟೈಮ್ ಕೊಟ್ಕೋಬೇಕು. ಇಲ್ಲಾಂದರೆ ನಾವೇ ಮಿಸ್ ಆಗಿಬಿಡ್ತೀವಿ. ನಾವು ಕೂಡ ಒಂದು ವ್ಯಾಲ್ಯೂಯೇಬಲ್ ಅಂತ ಟೈಮ್ ನಮಗೋಸ್ಕರನೂ ಕೊಟ್ಕೋಬೇಕಾಗತ್ತೆ. ಹೀಗೆ ನಾವು ಹವ್ಯಾಸಗಳನ್ನ ಚಿಕ್ಕದಾದರೂ ಅದರ ಪ್ರತಿಫಲ ದೊಡ್ಡದಾಗಿರುತ್ತೆ. ಆ ದೊಡ್ಡ ಅಭ್ಯಾಸ ಮುಂದೆ ಸಕ್ಸಸ್ ಆಗಲು ಸಹಾಯಕವಾಗುತ್ತದೆ. ಹೀಗೆ ಒಂದು ಕೆಟ್ಟ ಅಭ್ಯಾಸದ ಜಾಗದಲ್ಲಿ ಒಂದು ಒಳ್ಳೊಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಳ್ತಾ ಬನ್ನಿ, ಜೀವನದಲ್ಲಿ ಬದಲಾಗುತ್ತೆ. ಉದಾಹರಣೆಗೆ ರೀಲ್ಸ್ ನೋಡೋ ಜಾಗದಲ್ಲಿ ಒಂದು ಒಳ್ಳೆ ಬುಕ್ ಓದೋದು, ವಿಡಿಯೋಗಳನ್ನ ನೋಡಿ, ಆದರೆ ಅದರಲ್ಲಿ ನಿಮಗೆ ಬೇಕಾಗಿರುವಂಥದ್ದನ್ನು ನೋಡಿ, ಬೇಡದೇ ಇರೋದನ್ನ ಬಿಟ್ಟು. ಹೀಗೆ ಪ್ರತಿನಿತ್ಯ ಎಷ್ಟೋ ಕೆಲಸಗಳನ್ನ ನಾವು ಗಂಡನಿಗೆ ಹೆಂಡತಿಗೋಸ್ಕರ, ಹೆಂಡತಿ ಗಂಡನಿಗೋಸ್ಕರ, ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ಆಫೀಸ್ಗೋಸ್ಕರ, ಹೀಗೆ ಎಲ್ಲದಕ್ಕೂ ಸಮಯ ಕೊಡ್ತೀವಿ. ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ, ನಮಗಾಗಿ ದಿನದಲ್ಲಿ 10 ನಿಮಿಷ ನಾವು ಮನಸ್ಸಿಗಾಗಿ 10 ನಿಮಿಷ ಟೈಮ್ ಕೊಟ್ಕೋಬೇಕು ಅಂತ? ಆ 10 ನಿಮಿಷ ನಮ್ಮದಾಗಿಸ್ಕೋಬೇಕು. ಕಣ್ಣು ಮುಚ್ಚಿ ಮನಸ್ಸಿಗೆ ಹಿತವಾದದನ್ನು ಜ್ಞಾಪಿಸ್ಕೊಂಡ್ರೆ, ಕೆಟ್ಟದ್ದೆಲ್ಲ ಮರೆತು ಒಳ್ಳೆ ಯೋಚನೆ ಜ್ಞಾಪಿಸ್ಕೊಂಡ್ರೆ ಮನಸ್ಸಿಗೆ ಆ 10 ನಿಮಿಷ ಹಿತವಾಗಿರುತ್ತೆ. ಆ ಇಡೀ ದಿನ ಖುಷಿಯಾಗಿರ್ಬೋದು ಹಾಗೂ ಜೀವನ ಸಕ್ಸಸ್ಗೆ ಇದು ಒಂದು ಮಾರ್ಗವಾಗಿರುತ್ತದೆ. ಹೀಗೆ ಹೊಸ ಹೊಸ ಮೋಟಿವೇಶನ್ ಸ್ಟೋರಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಧನ್ಯವಾದಗಳು.